ಏ ಸುಶೀಲಾ, ಏನು ಮಾಡ್ತೀಯಮ್ಮ? ನಿಮ್ಮ ಮಾವ ಹಾಲ ಕರ್ಕೊಟ್ಟೋತೇನಮ್ಮ, ಎಲ್ಗ ಹೋಗ್ತೀನಿ, ಯಾರ್ದ ನಾಮಕರಣವ ಮದುವೆ ಅಂತಂದೇಳಿ ಅಂತಿತ್ತು. ಹಾಲು ಕರ್ದಿಕ್ಕೆ ಹೋಗು ಅಂತ ಹೇಳಕ್ಕಿಲ್ವೇನಮ್ಮ? ಕರ್ದಿಕ್ಕೆ ಹೋಗೈತೇನಮ್ಮ? ಏನತ್ತೆ ಕೂಗ್ದಂಗಾತು, ಏನೋ ಹೇಳ್ತಿದ್ದಂಗಿದ್ದೆ, ಏನು ಕೇಳಿಸ್ಲಿಲ್ಲ. ನಾನು ಒಳಗೆ ಪಾತ್ರೆ ತೊಳಿತಾ ಇದ್ದೆ, ಕೇಳಿಸ್ಲಿಲ್ಲ ನನಗೆ. ಏನೋ ಕರ್ದಂಗಾತು, ಏನತ್ತೆ? ಅದೇಮ್ಮ, ನಿಮ್ಮ ಮಾವ ಎಲ್ಲ ಹೋಗ್ತೀನಿ ಅಂತಂದಂದಿತ್ತಲ್ಲ, ಯಾರ್ದ ನಾಮಕರಣವ ಏನ ಇದು ಮದುವೆ ಏನೋ, ಹೋಗಿ ಬರ್ತೀನಿ ಬೆಳಗ್ಗೆ ಬರ್ತೀನಿ ಅಂತಂದಂತಿತ್ತಲ್ಲ. ಎಮ್ಮೆಯ ಮೇಯ್ಸ್ಕೊಂಬಂದು ಕಟ್ಟಾಯ್ತಲ್ಲ, ಒಂದು ದಿವಸ ಹಾಲ ಕರೆಸ್ಕೊಂಬಕ್ಕಿಲ್ವೇನಮ್ಮ? ಅದು ಯಾತಗೂ ಕರಿಯಲ್ಲ ಏನಿಲ್ಲ. ಯಾರನ್ನ ಕರಿಯೋಕೆ ಹೋದ್ರೆ ಒದಿತೈತ ಏನು ಕತೆ? ಆ ಅಜ್ಜನೇ ಕರ್ದು ಅಭ್ಯಾಸ ಆಗೈತಿ, ನೀನು ಕರೆಸ್ಕೋಬೇಕ ಬೇಡವಮ್ಮ? ನಾನು ಹೇಳ್ದೆ ಕಣತೆ, ಹೇಳೋ ಹೊತ್ತಿಗೆ ಈಟತ್ಕೆಲೆ ಕರಿಯಲ್ಲ ಕಣಮ್ಮ, ಅದು ಮೊದಲೇ ಕರ ಇಲ್ಲದ್ದು ಹೊತ್ತು ಮುಂಚೆ ಕರಿಯಲ್ಲ, ಆಮೇಲಿಂದನ ಯಾತಗ ನಾನು ಕರಿಸ್ಕೇಳ್ರಿ, ಹೋಗಿ ಎದ್ದಾಗ ಬರ್ತೀನಿ ಅಂತಂದೇಳಿ ಕರೀಲಿಲ್ಲ. ನಾನು ಹೇಳ್ದೆ, ಕರಿಯಲ್ಲ, ತಿರ್ಗಿ ಯಾರು ಬಂದು ಕರ್ಕೊಡ್ತಾರೆ, ಕರ್ಕೊಟ್ಟು ಹೋಗಿ ಮಮ್ಮ ಅಂತಂದಂದೆ. ಕರಿಯಲ್ಲ ಕಣಮ್ಮ ಈಟತ್ಕೆಲೇನೆ ಅಂತಂದೇಳಿ ರೆಡಿಯಾಗಿ ಆಲೇನೆ ಹೋತು. ತಿರ್ಗಾ ಬಸ್ ಬಂದೈತೆ ಕಣಮ್ಮ, ನಮಗಾಗಿ ನಿಲ್ಸಲ್ಲ, ಇಲ್ಲಾಂದ್ರೆ ನಾನು ಒಬ್ಬನೇ ಹೋಗೋಕ್ಕಾಗುತ್ತೆ? ಎಲ್ಲರ ಜೊತೆಲೇ ಹೋದ್ರೆ ಹೋಗಿ ಬರ್ತೀನಿ. ಬರೇ ಎಮ್ಮೆ ಹಾಲು ಕರಿಯೋದು ಇದೇ ಆಯ್ತು ನಂದು, ಎಲ್ಗೂ ಹೋಗಂಗಿಲ್ಲ ಏನೇನಿಲ್ಲ, ಬರೀ ಹಾಲು ಹಾಲು ಅಂತಂದೇಳಿ. ಯಾರು ಕೊಟ್ಟ ಇವತ್ತೊಂದಿನ ಕರಿಸ್ಕೊಳ್ರಮ್ಮ ಬರ್ತೀನಿ ಆದಾಗ ಅಂತಂದೇಳಿ ಹೋತು. ಎಲ್ಲ ಇವ ಅಜ್ಜ ಎಂಥ ಕೆಲಸ ಮಾಡ್ಯಾನೆ, ಹೊತ್ತು ಮುಂಚೆ ಹಾಲು ಕರ್ದಿಕ್ಕೆ ಹೋಗೋದು ಬಿಟ್ಟು ಈಗ ಯಾರನ್ನ ಕರೆದು ಕಾಲಿಗೆ ಬಿದ್ದು ಕರೆಸ್ಕೋಬೇಕಪ್ಪ, ಯಾರು ಕರ್ಕೊಡ್ತಾರೆ? ಈಗ ನೋಡ್ಬೇಕು, ತಿಮ್ಮಣ್ಣ ಏನಾನ ಇತ್ಲ ಬಂದರೆ ಕರ್ಕೊಟ್ಟಬಪ್ಪ ಅಂತಂದೇಳಿ ಅನ್ಬೇಕು. ಒಂದು ಸಾಲ ಕೊಡ್ತೀನಿ, ಕಾಲ ಕರ್ಕೊಟ್ಟೋಗು ಅಂತಂದೇಳಿ ಹೇಳ್ಬೇಕು. ಏನಂತಾರೆ ನೋಡೋಣದಲ್ಲಿ. ಏನಾನ ಇಲ್ಲ ಶಿವ ಕೂಲಿ ಹೋಗಿ ಬರ್ತಾನೆ, ಇದೇ ದಾರಿಗೆ ಬರೋದು. ಹಾಲು ಕರಿಯಪ್ಪ, ಕರೆದು ನಮಗೊಂದಿಸ್ ಕೊಟ್ಟು ನೀನೊಂದಿಷ್ಟು ತಗೊಂಬಂತಿ ಅಂದರೆ ಕರೀತಾರೆ. ನಮ್ಮ ಅಜ್ಜ ಎಂಥ ಕೆಲಸ ಮಾಡ್ತೈತೆ ಅಂತಾನೆ. ಒಂದು ಹೊತ್ತು ಮುಂಚೆ ಬಂದು ಒಂದು ಕಟ್ಟಿಕ್ಕಿ ಹಾಲು ಕರ್ದಿಕ್ಕಿ ಹೋಗಿದ್ರೆ ಬೇಡಂಬತ್ತೆ, ಕರ್ದೋಸ್ ಕರೀಲಿ. ಒಬ್ರನ್ನ ಕರಿಯೋದು ಏಟಿದಿರುತ್ತೆ, ಯಾರು ಕರ್ಕೊಡ್ತೀನಿ ಅಂದರು ಸಹಿಯೇ, ಕರ್ಕೊಡಲ್ಲ ಅಂದರು ಸಹಿಯೇ. ಈಗ ಏನು ಮಾಡೋಣ ಅನ್ಸ್ಬಿಟ್ಟೈತಿ. ಏನಾನ ಮಾಡಿ ನೋಡೋಣ, ಕರೆದ್ರೆ ಕರೆಸ್ಕೊಂಡು ಅವ್ರಿಗೊಂದಿಸ್ ಕೊಟ್ಟು ಇದು ಮಾಡೋಣ ನೋಡ್ತೀನಿ. ಇಲ್ಲೇ ಕಾಯ್ತಾ ಇರ್ತೀನಿ, ಹೋಗೋ ದಾರಿನೇನೆ ಬತ್ತಿದ್ದಂಗೆ ಕೇಳ್ತೀನಿ ಅದಲ್ಲಿ. ಏನ್ ತಿಮ್ಮಣ್ಣ, ಎಲ್ಗೋಗಿದ್ದೆ? ಬಾ, ಏನು ಬದುಕಿಗೆ ಹೋಗಿದ್ದೆ? ಇತ್ಲಿಂದ ಬತ್ತೈತೀಯ, ಬಾರಪ್ಪ ಬಾ.
ಹೊಲ್ದ ಕಡೆಗೆ ಹೋಗಿದ್ದೆ ಕಣಮ್ಮ ನಾನು, ನಮ್ಮ ಹುಡುಗ. ಅಲ್ಲಿ ನೀರ ಎತ್ತಿ ಬಂದಿತ್ತಂತೆ, ಹೋಗಪ್ಪ ನಿಲ್ಲಿಸ್ಬಾ, ಜಾಸ್ತಿ ತುಂಬಿ ತೊಟ್ಟಿ ಎಲ್ಲ ಒಡೆದ್ಗಿಡ್ದೋದತ್ತು ಅಂತಂದಂತೂ ಹೋಗಿ ಬೈಗತ್ತಲ್ಲ, ಹೋಗಿ ನಾನು ನೀರ ನಿಲ್ಲಿಸಿ ಬರೋಕ್ಕೆ ಹೋಗಿದ್ದೆ, ಹೊಲ್ದ ಕಡೆಗೆ ಹೋಗಿದ್ದೆ. ಏನು ಹೇಳಮ್ಮ, ಯಾಕೋ ಕರಿತಿದೀಯ ಹೊತ್ತು ಮುಂಚೆನೆ?
ಕುಕ್ಕಳಣ್ಣ, ಕಾಫಿ ನನ್ನ ಇಕ್ತೈತೆ, ನಮ್ಮ ಅಯ್ಯಮ್ಗೆ ಹೇಳ್ತೀನಿ, ಅಪರೂಪಕ್ಕೆ ಬಂದೆ, ಕುಕ್ಕ ಕಾಫಿ ಕುಡ್ದು ಹೋಗುವಂತೆ ಕುಕ್ಕ. ಮತ್ತು ನೀರು ನಿಲ್ಲಿಸ್ಬರ್ದಿರ್, ಮತ್ತು ರಾತ್ರಿ ಎಲ್ಲ ತೊಟ್ಟಿ ತುಂಬ್ಕೊಂಡು ಒಡೆದೋಗುತ್ತಲ್ಲ, ಅದಕ್ಕೆ ಹೋಗಿ ನಿಲ್ಲಿಸ್ ಬಂದಿದೀಯಾ. ಕುಕ್ಕಳಣ್ಣ, ಕಾಫಿಯನ್ನು ಕುಡಿವಂತೆ.
ಏ ಇಲ್ಲ ಕಣಮ್ಮ, ನಾನೇನು ಕಾಪಿ ಪಾಪಿ ಆಗ್ಲೆಲ್ಲ ಕುಡಿಯಲ್ಲ, ಆಲೇ ಕುಡ್ದಿದ್ದೆ. ಈಗ ಇನ್ನೇನು ಉಂಬ ಹೊತ್ನಾಗ ಕುಡಿಯಲ್ಲ ನಾನು. ತಿರ್ಗ ಈಗ ಕುಡಿದ್ಬಿಟ್ರೆ ಉಂಬಕ್ಕೆ ಸೇರಲ್ಲ. ನಾನು ಕಾಪಿ ಪಾಪಿ ಕುಡಿಯಲ್ಲಮ್ಮ. ಈಗ ಕರೆದಿದ್ದು ಏನು ಹೇಳು? ಕಾಪಿ ಪಾಪಿ ಏನು ಬೇಡ ನನಗೆ. ಕರೆದಿದ್ದು ಕೆಲಸ ಏನು ಹೇಳು, ಯಾಕೆ ಕರೆದಿಲ್ಲ, ಅದಕ್ಕೆ ಬಂದಮ್ಮ.
ಏನಿಲ್ಲ ಕಣಣ್ಣ, ನಮ್ಮ ಅಜ್ಜ ಯಾವ್ದೋ ಒಂದು ಮದುವೆ ಐತಿ ಅಂತಂದೇಳಿ ಎಲ್ಲರೂ ಹೋದ್ರು ಅಂತಂದೇಳಿ ಹೋಗೈತಿ. ಹಾಲು ಕರ್ದಿಲ್ಲ, ಮೇಯ್ಸ್ಕೊಂಬಂದು ಕಟ್ಟೆಕ್ಕಿದೆ, ಕಟ್ಟೆಕ್ಕೆ ಅದೇ ಹೋಗೈತಿ. ಹಾಲು ಕರಿಬೇಕು ಕಣ ಅಣ್ಣ, ಒಂದು ದಿವ್ಸ ಕರ್ಕೊಡು ಹಾಲ. ನೀನೊಂದು ದಿವಸ ತಗೊಂಡು ಹೋಗಿ ಬಂತಿ. ಅದಕ್ಕೆ ಕಾಪಿಗೆ ಹಂಗಿದ್ರು ನಿಮ್ಮ ಮನೆಗೆ ಹಾಲು ಕರಿಯಲ್ಲೇನಿಲ್ಲ, ಕರ್ಕೊಡು. ಚೊಂಬ ತಂದು ಇಕ್ತೀನಿ, ಒಂದು ದಿವಸ ಹಾಲ ಕರ್ಕೊಡ್ತೀಯ.
ನಂತಾಗೆ ನಿಮ್ಮದು ಎಮ್ಮೆ ಕರಿಸ್ಕೊಂತೈತೋ ಇಲ್ಲಮ್ಮ, ಅದ್ರಾಗೆ ಕರಿಲ್ಲ ಪರಿಲ್ಲ, ನಿಮ್ಮ ಅಜ್ಞೆ ಕರೆದು ರೂಢಿ ಮಾಡೈತಿ. ನಮ್ಮ ತಗೆ ಕರಿಸ್ಕೊಂಬತ್ತೋ ಹೆಂಗೆ? ಎಂದನ ಕರ್ಸಿದ್ರೆ ಅತ್ತಾಗ ನಾನು ಕರ್ಸಿದ್ರೆ ಏನಂತ ಹೋಗಮ್ಮ, ಚೊಂಬ ತಂದಿಕ್ಬಿಟ್ಟು ಹೋಗಿ ಎಮ್ಮೆಯ ಇಟ್ಕೊಂಬರೋಗು. ಒಂದು ದಿವಸ ಕರೆದ್ರೆ ಕರ್ದಿಕ್ಕಿ ಹೋಗ್ತೀನಿ ಅತ್ಲಾಗತ್ತ, ನನಗೊಂದು ದಿವಸ ಹಾಲೂ ಆಗ್ತಾವತ್ತ, ಹೋಗಿ ಇಟ್ಕೊಂಬರೋಗು.
ಏ ರಂಗ, ಬರಪ್ಪ, ಚೊಂಬ ತಮ್ಮಂದ್ ಕೊಡು ಈ ತಾತ್ಗೆ ಹಾಲು ಕರ್ದು ಕೊಡುತ್ತೆ. ಬಾರಪ್ಪ, ಏನು ಮಾಡ್ತಿದೀಯೋ? ಈ ಹುಡುಗ ಕರೆದ್ರೆ ಒಂದು ಮಾತಿಗೆ ಬರಲ್ಲ ಕಣ, ಬರಲ್ಲ. ಆ ತಾತ ಹೋಗ್ಬೇಕಂತ ಮಂತಕ್ಕೆ ಅವ್ರ ಮನೆಗೆ ಬೈತಾರೆ, ಹಾಲು ಕರ್ದಿಕ್ ಹೋಗಿಲ್ಲ, ಕರ್ದಿಕ್ ಹೋಗಿಲ್ಲ ನಿಮ್ಮ ತಾತ, ನೀನು ಚೊಂಬ ತರ ಅಂತಂದ್ರೆ ಒಳಗೆ ಕೂತ್ಕೊಂಡು ಏನು ಮಾಡ್ತೀಯ? ತಾಂಬರ ಸರ್ನ.
ಏನಜ್ಜಿ ಹಂಗೆ ಒರಿಸ್ಕೊಂತೀಯ? ಅಜ್ಜಿದ್ರು ಹಂಗೆ ಅಜ್ಜನ ಒರಿಸ್ಕೊಂತಾನೆ, ನೀನು ಹಂಗೆ ಒರಿಸ್ಕೊಂತೀಯ. ನಾನು ಹೋಮ್ವರ್ಕ್ ಮಾಡಬೇಕು, ಮೇಷ್ಟ್ರು ಬೈತಾರೆ, ಬರೆಯೋದೈತೆ. ರಾತ್ರಿ ಹೊತ್ನಾಗ ಕರೆಂಟ್ ಇರಲ್ಲ, ಹೊತ್ತು ಮುಂಚೆ ಬರ್ದಿಕ್ಕನಂತ ನಾನಂದ್ರೆ ಚಂತತ್ತ ಅಂತತ್ತ ಇಂತತ್ತ ಅಂತಂದಂತೀಯ. ಇಲ್ಲಿ ನಿಂತ್ಕೊಂಬ ಬದಲು ಬಂದು ತಕೊಂಬಂದ್ರೆ ಬೇಡಂಬುತ್ತಿ, ಹಂಗೆ ಒರಿಸ್ಕೊಂತೀಯ. ಹೋಗಜ್ಜಯ್ ಹೋಗು, ನೀನೇನು ಬದುಕು ಮಾಡ್ತೀಯ ನಮ್ಮಂಗೆ ಹಂಗೇನೆ ಒರಿಸ್ಕೊಂತೀಯ. ಒಳಗಿರೋರ್ನ ಬಂದು ತಾಂಬರ್ಕಾಗಲ್ಲಿ.
ಅಲ್ಲ ಕಣ, ಹಾಲ ಒಯ್ಕೊಂಡು ಕಾಸ್ತಾವ, ಹಾಲು ಅನ್ನ ಸಕ್ಕರೆ ಉಮ್ತೀಯ, ಹಾಲು ಕೊಡು ಕುಡಿಯೋಕೆ ಅಂತಂದಂತೀಯ. ಆ ಅಜ್ಜಿ ತುಪ್ಪ ಬಿಡಜ್ಜಿ ಅಂತೀಯ, ಚಪಾತಿ ಹಾಕಿರೆ ದೋಸೆ ಹಾಕಿರೆ, ಸಾರು ಬಿಟ್ಕೊಂಡ್ರೆ ತುಪ್ಪ ಉಮ್ತೀಯ, ಮಜ್ಜಿಗೆ ಉಮ್ತೀಯ, ಮೊಸರು ಉಮ್ತೀಯ. ಹೇಳೋದು ನೋಡಿ ಎಲ್ಲರಿಗಿನ ಜೋರಾಗಿ ನೀನೇ ತಿಂಬಾನು. ಒಂದಿಟ್ಟು ಚೊಂಬ್ ತಂದು ಕೊಡಪ್ಪ ಅಂತಂದ್ರೆ ತಲೆಯೆಲ್ಲ ಮಾತಾಡ್ತೀಯಲ್ಲ ನೀನು.
ಬರೇ ನಾನು ಒಬ್ಬನೇ ಏನೋ ಉಂಬದು, ಇವಾಗ ಏನು ಉಂಬಲ್ವೇನ ನನ್ನ ಹೇಳ್ತೈತೆ ಬರೇನೆ. ಆಹಾ, ಗನ್ವಾಗಿ ನೀನು ತುಪ್ಪ ಎಲ್ಲ ಬಿಡ್ಕೊಂಡು ಉಂಬ್ತೀಯ, ಕಾಸ್ತಿದ್ದಂಗೇನೆ ಮಜ್ಜಿಗೆ ಕುಡಿತೀಯ ಗನ್ವಾಗಿ. ಹಾಲು ಐತೀಯ ಅವ್ರಿಗೆ ಇವ್ರಿಗೂ ದುಡ್ಡು ಇಸ್ಕೊಂಡು ನೀನು ಇಕ್ಕೆಂತೀಯ. ನನ್ನ ಹೇಳ್ತೀಯ ಹಾಲು ಅದು ಇದು ತಿಂತೀಯಲ್ಲೋ ತರಕಾಗಲ್ವೇ ಅಂತಂದೇಳಿ, ನೀನೇನು ಉಂಬಲ್ವೇನಜ್ಜಿ? ಹೋಗಿ ತಕ ಹೋಗು ಹೋಗಿ.
ಏ ಇವಾಗಿನ ಹುಡುಗರು ಎಲ್ಲಿ ಹೇಳಿದ ಮಾತು ಕೇಳ್ತಾವಮ್ಮ, ನೀನು ಹೋಗಮ್ಮ ಅತ್ಲಾಗತ್ತ, ಹೋಗಿ ತರಗಮ್ಮತ್ತ ಅವು ಕುಟೇನು ನೀನು, ಆ ಹುಡುಗರು ಹೇಳಿದ್ಕೊಂಡು ಹೇಳ್ತವೆ.
ಏ ಒಂದು ಸುಸ ಹೇಳಿದ ಮತ್ತೆ ಕೇಳಲ್ಲ ಕಣಣ್ಣ ಈ ಹುಡುಗರು. ಅಯ್ಯ ನಮಗೆ ಹೇಳ್ತವೆ, ನಾವು ಓಡಾಡೋಕ್ಕಾಗಲ್ಲ, ಒಳಕ್ಕೆ ಹೊರಕ್ಕೆ ಓಡಾಡೋಕ್ಕಾಗಲ್ಲ ಅಂತ. ನಾವು ಹುಡುಗರಿಗೆ ಹೇಳಿರೋ ಹುಡುಗರು ಹಂಗೆ ಬಿರ್ಬಿರ್ನ ಹೋಗಿ ತಂದು ಕೊಡ್ತವೆ ಅಂತ ನಾವು ಹೇಳಿದ್ರೆ ನಮಗೆ ಹೇಳ್ತಾವಲ್ಲಣ್ಣ.
ಓಪ್ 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 ಓಪ್. ಇದು ಯಾವ ಸೀಮೆ ಎಮ್ಮೆ ಅಲ್ಲ, ಹಂಗೇನೆ ಮೂಸ್ ನೋಡ್ತೈತಲ್ಲ ಮನ್ಸರ್ನ. ಸುಮ್ಮನೆ ಕರಿಸ್ಕೊಂಬದ್ಬಿಟ್ಟು ಹಾಲು ಇದ್ದಾವೆ ಗನ್ವಾಗೆ ಕರಿಯಕ್ಕಾಗಲ್ವಿ ನೋಡು. ಇದ್ಯಾವ ಸೀಮೆ ಎಮ್ಮೆ ಅತ್ತ ಇತ್ತ ಒದ್ದಾಡ್ತೈತಿ. ಬಾರ ಬಂದಿಟ್ಟು ಮುಗ್ದರ ನಾನು ಇಟ್ಕೊಬರಮ್ಮ ಇದನ್ನು. ಯಾಕ ಮೂಸ್ ನೋಡೋದು ಕಣಮ್ಮ ಇದು.
ಏನೋ ಮುಗ್ದರ ಇಟ್ಕೊಂಡಿದ್ದೀನಿ, ಬರಬರ ಕರ್ಕೊಳ್ಳೋಣ ಒಂದಿಟ್ಟು. ಅದು ವಾಸನೆ ಬೆವರು ವಾಸನೆ ಹಿಡಿತೈತಿ. ನಮ್ಮ ಅಜ್ಜನೇ ದಿನ ಕರಿಯೋದು ನೋಡು, ಆ ಒಬ್ಬರೇ ಕರ್ದು ಕರ್ದು ರೂಢಿಯಾಗೈತಿ. ಅದಕ್ಕೆ ಅಜ್ಜನ್ ಬಿಟ್ರೆ ಎಲ್ಲರನ್ನೂ ಮುಸ್ ನೋಡ್ತೈತಿ. ಮುಗ್ದರ ಹಿಡ್ಕೊಂಡಿದ್ದೀನಿ ಸರ ಸರನ ಒಂದಿಟ್ಟು ಬರಬರ ಎಳ್ಕೊಳ್ಳೋಣ ಹಿಡ್ಕೊಂಡಿದ್ದೀನಿ.
ಹೋ ಓ I I. ಅಯ್ಯಯ್ಯಪ್ಪೋ, ನಿಮ್ಮ ಎಮ್ಮೆ ಪಟ್ಟಮ್ಮಂಗೆ ಒದ್ದಿತ್ತಲ್ಲಮ್ಮ ತಾಯಿ, ಬ್ಯಾಡ್ತಾಯಿ ನಿನ್ನ ಎಮ್ಮೆ ಸವಸ ಹಾಲು ಕರಿಯೋದು ಚಂಬೊಂದು ಕಡಿಕೆ ಬಿದ್ದೈತೆ. ನಾನು ಎಲ್ಲೆಲ್ಲೋ ಬಂದೆಮ್ಮ ಕರಿಯೋಕ್ಕೆ, ನೀನು ನಿನ್ನ ಗಂಡನ ಕುಟ್ಟೆ ಕರಿಸ್ಕೊಂಬದ್ಬಿಟ್ಟು ನಮಗೆ ಕರ್ದೆಲ್ಲಮ್ಮ. ಇಂಥ ಎಮ್ಮೆ ಹೆಂಗೇನೆ ನೋಡು, ಎಂತಟ ಒದಿತು, ಎಂತ ಆಟ ನೋವತ್ತಮ್ಮ. ಈಗ ನಮ್ಮ ಮನೆಗೆ ಬೈತಾರೆ ನೋಡು, ಹಾಲು ಕರಿಯಕ್ಕೆ ಹೋಗಿದೀಯ ಅಂತಂದೇಳಿ.
ಎದ್ದಳಣ್ಣ, ಹಾಲಿಲ್ದಿದ್ರು ಓಟೆ ಗೊತ್ತೊತ್ಲಾಗತ್ತ. ಎದ್ದಳು, ನಿನ್ಗೇನೋ ನೋವಾಗಿಲ್ಲ ತಾನೆ? ಚಂಬು ಹೋದ್ರು ಹೋಗ್ಲಿ, ಹಾಲು ಹೋದ್ರು ಹೋಗ್ಲೇಳು, ತರಕಾಗುತ್ತೆ ಸದ್ಯಕ್ಕೆ. ನಿನ್ಗೇನೂ ಆಗಿಲ್ದಂಗಿದ್ರೆ ಸಾಕು. ಎದ್ದಳಣ್ಣ, ಎದ್ದಳು. ಅಣ್ಣ, ಏನೂ ಆಗಿಲ್ಲ ತಾನೆ? ಸುಮ್ಮನೆ ಕೂಕೊಳ್ಳೋಣ ಒಂದು ಜನ ಹೊತ್ತು. ಹಾಲು ಬೇಡ, ಎತ್ತು ಬೇಡ. ನಮ್ಮ ಅಜ್ಜ ಒಬ್ಬನೇ ಕರೆದು ರೂಢಿಯಾಗಿ ಕರಿಸ್ಕೊಂಬಲ್ಲ ಎಮ್ಮೆ. ಒಂದೊಂದು ಇಂಥವು ಇರ್ತವೆ, ಒಂದೊಂದು ಸಾದ ಎಮ್ಮೆ ಇರ್ತವೆ, ಯಾರನ ಕರೀಲೇಳು. ಮುಂಚೆಗೆ ನಮ್ದೊಂದು ಎಮ್ಮಿತ್ತು. ನಮ್ಮ ರಂಗನೆ ಹೋಗಿ ಸಣ್ಣ ಹುಡುಗಿದ್ದಾಗ ತಾಲಿ ತಂಡು ಹಾಲು ಕರ್ಕೊಂಬರ ಕರಿಯ ನಿಂಗೆ ಕುಕ್ಕೊಂಡು ಒಂದೀಟು ಅದಿತಿರ್ಲಿಲ್ಲ, ಆಯ್ತಿರ್ಲಿಲ್ಲ. ಯೋಸನ ಕರೀಲಿ. ಇದು ಪಟ್ಟಮ್ಮ ಕುಟ್ಟುತ್ತೆ ನೋಡಿ, ಅಂತಟ ನೋವು ಮಾಡ್ತು. ಹಾಲು ಬೇಡ ಪಾಲು ಬೇಡ, ಸುಮ್ಮನೆ ಅವಾಜ್ ಬರಲಿ, ಸರಿ ಹಸಿ ಮರಿ ಮಾಡ್ತೀನಿ.
ಹೋಗಮ್ಮ, ಎಮ್ಮೆ ಹುಷಾರಿ ತಾಂಡಗ ತೆತ್ಲಗನ ಕಟ್ಟಕ್ಕೂ ಎದ್ದಕ್ಕೆ ಬಂದ ವಜ್ಜ ಹೊತ್ತು ಮುಂಚೆ ಬತ್ತಾನೆ, ರಾತ್ರಿನೇ ಬತ್ತಾರೇನೋ ಬಸ್ಸು ವಾಪಸ್ ಬರ್ಬೋದು. ಉಂಡಿನೇನು ಅಲ್ಲಿನೇನು ಮಾಡ್ತಾರೆ, ತಿರಿಕೆಂಡು ಅದೇ ಬತ್ತಾರೆ. ಎದ್ದ ಕರಿತಾನೆ, ಹೋಗಿ ಕಟ್ಟಕ್ಕೆ ಹೋಗಿ ಹೋಗಿ ಎದ್ದು ಕರಿಸ್ಕೊಂಬಲ್ಲ ಯಾರು ತಗೋನು. ಸರಿ ಅಮ್ಮ, ಹೋತು ನಮ್ಮ ಹೋಗ್ತೀನಿ ನಾನು ನಮ್ಮ ಮನೆಗೆ, ಬೈಗಾತು ಬೈತಾರೆ, ಹೋಗ್ತೀನಿ. ಸದ್ಯಕ್ಕೇನೋ ನೋವಾಗಲಿಲ್ಲಮ್ಮ ತಾಯಿ. ಎತ್ಲಾಗಿತ್ತ ತಿರ್ಗಾ ಕೈಯ ಕಾಲ ನೋವಾಗಿದ್ರೆ ನಮ್ಮ ಮನೆಗೆ ಏನಿಲ್ಲ, ಬಾಯಿ ಬಂದಂಗೆ ಬೈಯರು. ಇನ್ನೆಂದು ಯಾರು ಕೊಟ್ಟು ಹಾಲು ಕರೆಸ್ಬೇಡ, ಕರಿಯಲ್ಲದು.
ಅಲ್ಲ ಕಣಜ್ಜ, ರಾತ್ರಿ ಏಟೊತ್ತಿಗೆ ಬಂದೆವು ನೀನು? ಹಾಂ, ಹೊತ್ತು ಮುಂಚೆ ಹೋದೆ ಅಲ್ಲ ನೀನು? ಹಾಲ್ನ ಕರ್ದಿಕ್ಕಿ ಎಮ್ಮೆ ಮೇಸಿ ಕಟ್ಟಕ್ಕಿ ಹಾಲು ಕರ್ದಿಕ್ಕಿ ಹೋಗ್ಬೇಕು ತಾನೆ? ಹೋದ ಅದೇಟ್ ಕದೆಯ ಅದೇ ಹೋಗಿದೀಯಾ? ಹಾಲು ಕರಿದಂಗೆ ಇಲ್ಲಿ ಯಾರು ಕರ್ಕೊಡ್ತಾರೆ? ಆ ಎಮ್ಮೆ ನೋಡಿರೆ ಕರಿಸ್ಕೆಮಲ್ಲ ಏನಿಲ್ಲ. ರಾತ್ರಿನೇ ಕರ್ದೇ ಇಲ್ಲ ಹಾಲ, ಹಾಲಿಲ್ಲ ಪಾಲಿಲ್ಲ ಕಾಪಿ ಕಸಕ್ಕೆ.
ಅಲ್ಕಣಜ್ಜ, ನಾನು 5, 5:30ಗೆನೆ ಇನ್ನೇಟಗಡ ಕರಿತೈತೆ. 5, 5:30ಗೆ ಬಂದು ನಾನು ತಿಕಮಕ ತೊಳ್ಕೊಂಡು ಹೊರ್ಡೋದು ಬೇಡವೆ? ಬಸ್ಸು ನನಗಾಗಿ ನಿಲ್ಲುತ್ತೆ. ಅದಕ್ಕೆ ಯಾರು ಕೊಟ್ಟನ ಕರಿಸ್ಕೊಳ್ರಮ್ಮ ಅಂತಂದು ಹೇಳಿ ಹೋದ್ನಮ್ಮ. ಯಾಕೆ ಕರೀಲಿಲ್ವೇನು? ಯಾರನ್ನ ಕರ್ಕೊಟ್ರೆ ಏನು? ಯಾ ಕರೀಲಿಲ್ವಾ?
ಹ್ಞೂ, ಕರಿತೈತಿ. ನೀನು ಒಳ್ಳೆ ಸಂದ ಕೇಳ್ತೀಯಲ್ಲ. ಹಾಂ, ಯಾ ಪಾಪ, ನಾನು ಆ ಅಜ್ಜನ ತಿಮ್ಮಣ್ಣನ ಕರ್ಕೊಡೋಣ ಅಂತಂದಂದೆ. ಪಾಪ ಕರ್ಕೊಡ್ತೀನಿ ಕಣಮ್ಮ ಅಂತಂದಂತು. ಕರೆದ್ರೆ ಆ ಚೊಂಬಂತಕ್ಕೆ ಹೋಗಿ ಹಾಲಂತಕ್ಕೆ ಬಿದ್ದು ಆ ವಜ್ಜು ಬಿದ್ದು ಹೆಂಗ ಕೈ ಕಾಲು ಯಾತೋ ನೋವಾಗ್ಲಿಲ್ಲ ಕಣಪ್ಪ. ಹಂಗೇನೆ ನೀವು ಮಾಡೋ ಬದುಕಿಗೆ ನೋಡು, ಕಂಡರು ನೋವು ತಗೋಬೇಕಾಗೈತಿ. ಅವೆಮ್ಮೆ ಮುಸ್ ನೋಡ್ತೈತಿ. ನೀ ಬರೇ ನೀನೇ ಕರೆದು ರೂಢಿ ಆಗೈತಲ್ಲ, ಅದಕ್ಕೆ ಅದು ಕರಿಸ್ಕೊಂಬ್ಲೇ ಇಲ್ಲ, ಅದಕ್ಕೆ ಕರ್ದಿಲ್ಲ. ಇವಾಗ ಕರಿ ನೀನು ಅಂತಾನೆ ಹೊತ್ತು ಮುಂಚೆ ಹಾಲಕ್ಕ ಪಾಲ ಕರ್ದಿಕ್ಕಿ ಹೋಗೋಣ, ಎಮ್ಮೆ ಕರಿಸ್ಕೊಂಬಲ್ವಲ್ಲ ಅಂತಂಬೋದು.
ಅಲ್ಕಣಜ್ಜೆ, ಒಂದು ಊಟ್ಗೆ ಕಾಡ್ತೀಯಲ್ಲಜ್ಜೆ, ನಾನು ಎಲ್ಲೆಲ್ಲಿಗೂ ಹೋಗಲ್ಲ ಎಮ್ಮೆ ಈಚೆಗಿನ. ಏನ ಈಗ ನೋಡು, ನನ್ನ ಜೊತೆಗಾರರೆಲ್ಲ ಹೊಲ್ಟಿದ್ರು, ಏ ಹೋಗನ್ ಬಾರ ಮದುವೆ, ಈಗ ಬೈನಾಗ ಹೋಗಿ ಬೈನಾಗಲೇ ಬಸ್ಸು ರಾತ್ರಿಗೆ ಬಂದ್ಬಿಡುತ್ತೆ, ಬತ್ತೀವಿ ಅಂತಂದೇಳಿ ಒಂದು ಊಟ ಸುಧಾರಿಸ್ಕೊಂಬಕ್ಕಾಗಲ್ವಲ್ಲ ನಾನು ಇಲ್ದಿದ್ರಿ. ನಾನು ಯಾವ ಕಾಲನೂ ಒಂದು ಊರಿಗೆ ತಿರುಗಿ ನೋಡಲ್ಲ. ನೋಡು, ಒದಿತು ಕಟ್ಟಾಕಿ ಕರೆದು ಹೋಗೋಕ್ಕಿಲ್ವೇ ಅಂತಂದೇಳಿ ನಾನು ಹೊರಡತಕ ಇರ್ತಾರೆ. ನಾನು ಎದ್ದಾಗಿನಿಂದ ಎಮ್ಮೆ ಮೇಸ್ಗೆ ಬಂದು ನೀರ ಪರ ಒಯ್ಕೊಂಡು ಹೋಗೋ ಹೊತ್ತಿಗೆ ಅಲ್ಲೇ ಬಸ್ಸೇ ಹೊರಟಿತ್ತಮ್ಮ. ಅದಕ್ಕೆ ಕರೀಲಿಲ್ಲ ಏನಿಲ್ಲ, ಯಾರು ಕೂಟನ ಕರಿಸ್ಕೊಂತೀರ ಅಂತಂದು ಹೇಳಿ. ಆ ಎಮ್ಮೆ ಅವು ಲಚ್ಚಿನ ಗಿಟ್ಟವು ಬಿಡತ್ಲಾಗೆ ಕರೆದಿದ್ರು ಒಟ್ಟೆ ಹೊತ್ತು ಈಗ ಕರ್ಕೊಡ್ತೀನಿ ಈಗ.
ಈಗ ರಾತ್ರಿ ಕರ್ದಿಲ್ಲ, ರಾತ್ರಿ ಈಗ ನಾವು ಸೇರಿ ಎರಡ ಚೊಂಬ್ ತಕೊಂಡು ಕರಿ. ಆಗ ಹುಡ್ಗ, ನಮ್ಮ ಹುಡ್ಗ ಒಂದು ಚೊಂಬ್ ತರಪ್ಪ ಅಂತಂದಂದ್ರೂ ಚೊಂಬನು ತಂದು ಕೊಡಲ್ಲ. ಹೋಗಜ್ಜೆ ನೀನೇ ತಕ ಅಂತಂದಂಬುತ್ತಿ. ಆ ವಾಡತ್ಕು ಆ ಸೊಳ್ಳೆ ಕಾಟ್ಕು ನಾನು ಮುಗ್ದಾರ ಇಟ್ಕೊಂಡ್ರು ಕರೀಲಿಲ್ಲ. ಈಗ ಎರಡು ಊಟವು ಕರ್ದಿಲ್ಲ ಬೈನಾಗ ನಾನು ಹಂಗೆ ತಂಡಗಿ ಬಿಗ್ದಿದ್ದೆ. ಈಗ ಕರಿ, ಚೊಂಬ್ ತಂಡು ಒಂದು ಚೊಂಬ್ ಕರ್ದು ಅಲ್ಲಿಕ್ಕಿ ಇನ್ನೊಂದು ಚೊಂಬ್ ತಂದು ಕೊಡ್ತೀನಿ, ಕರ್ದಿಕ್ಕು ಎರಡು ಊಟವನು. ಅತ್ತ ಕಾಸಿ ಎಪ್ಪಕ್ಕಾಗುತ್ತ. ಇನ್ನೇನು ಮೊಸರು ಇಲ್ಲ ಇವತ್ತು, ಹಾಲೂ ಇಲ್ಲ. ನೋಡಿದ್ರಲ್ಲ ವೀಕ್ಷಕರೇ ನೀವು, ಇಂಥ ಎಮ್ಗಳು ಯಾರು ಕೊಟ್ಟನ ಹಾಲು ಕರಿಯಕ್ಕೆ ಹೋದಾಗ ಮುಸ್ತೋಡಿ ಒದೆ ಅಂತವು ನಿಮ್ಮೂರಾಗ ಒಯ್ದವ ಅಥವಾ ನಿಮ್ಮ ಮನೆಗೆ ಒಯ್ದವ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ನೀವು.